ಈ ಹಾಸ್ಟೆಲ್‌ನಲ್ಲಿ ಅವ್ಯವಸ್ಥೆ ಅಲ್ಲ, ಹಾಸ್ಟೆಲ್ಲೇ ಅವ್ಯವಸ್ಥೆ ರೀ. ಕರ್ಮ ಸಮಸ್ಯೆಗಳ ಆಗರವಾಗಿದೆ. ಹಾಸ್ಟೆಲ್‌ನಲ್ಲಿ ವಿದ್ಯಾರ್ಥಿಗಳು ಪರದಾಟ ನಡೆಸ್ತಾ ಇದ್ದಾರೆ. ಹಾಸ್ಟೆಲ್ನ ಒಳಗಿರೋದು ಸಮಸ್ಯೆಗಳು ಅಂತ ಕರಿತೀವಿ ನಾವು, ಆದರೆ ಈ ಹಾಸ್ಟೆಲ್ಲೇ ಸಮಸ್ಯೆ, ಈ ಹಾಸ್ಟೆಲ್ಲೇ ಅವ್ಯವಸ್ಥೆ. ಹಾಸ್ಟೆಲ್ನಲ್ಲಿ ಸರಿಯಾದಂಥ ಮೂಲಭೂತ ಸೌಕರ್ಯಗಳೇ ಇಲ್ಲ. ಮೆಟ್ರಿಕ್ ನಂತರದ ಬಾಲಕರ ಅಂಬೇಡ್ಕರ್ ವಸತಿ ನಿಲಯ ಇದು. Bidar ಜಿಲ್ಲೆ ಔರಾದ್ ನಗರದಲ್ಲಿನ ಹಾಸ್ಟೆಲ್‌ನಲ್ಲಿ ಭಾರೀ ಅವ್ಯವಸ್ಥೆ. ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿನ ವಸತಿ ನಿಲಯದಲ್ಲಿ ಇದೆಂಥ ಕರ್ಮಕಾಂಡ, ಇದೆಂಥ ಅವ್ಯವಸ್ಥೆ. ಔರಾದ್ ತಹಶೀಲ್ದಾರ್ ಮಹೇಶ್ ಪಾಟೀಲ್ ಎದುರು ವಿದ್ಯಾರ್ಥಿಗಳು ಗೋಳಾಡಿದ್ದಾರೆ. ವಾರ್ಡನ್, ಅಡುಗೆ ಸಿಬ್ಬಂದಿಗೆ ಗುಣಮಟ್ಟದ ಅಡುಗೆ ನೀಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಬೇಡ್ಕೋಬೇಕು ವಿದ್ಯಾರ್ಥಿಗಳು ಪಾಪ. ಅಲ್ಲಿ ಊಟ ಸರಿ ಇಲ್ಲ, ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ಕ್ಲೀನ್ ಇಲ್ಲ ಹಾಸ್ಟೆಲ್ಲು. ಕೇಳಿಸ್ಕೊಳ್ಳಿ ಅವ್ರ ಮಾತುಗಳನ್ನು ಒಮ್ಮೆ.
ಹಾಂ, ಉಳ ಉಳ್ಳಾಗಡ್ಡಿ ಏನಿಲ್ಲ ಸರ್, ಈಗ ನೋಡ್ರಿ, ಏನಿಲ್ಲ ಸರ್, ಉಳ್ಳಾಗಡ್ಡಿ ಏನಿಲ್ಲ ಏನಿಲ್ಲ ಸರ್,
ಮಕ್ಕಳು ನನ್ನ ಮೇಲೆ ರೇಗಾಡ್ತಾರೆ ಸರ್. ಮೊದಲು ನಡ್ಸಿನಿ ಸರ್, ಹಿಂಗೆ ಮೈ ಮೇಲೆ ಬಂದ್ರು ಕೂಡ ನಡ್ಸಿನಿ. ಇವಾಗ ಸ್ಟಾರ್ಟಿಂಗ್ ಅಲ್ಲೇ ಮೈ ಮೇಲೆ ಹೆಂಗ್ ಹಾಕೊಳ್ಳಿ ಸರ್?
ಇಲ್ಲ ಇಲ್ಲ, ಅದು ಮಕ್ಕಳಿಗೆ ಆಕ್ಚುಲಿ ಈಗ ನಿಮ್ ಪ್ರಕಾರ ಗೌರ್ಮೆಂಟ್ ಫಂಡ್ ನಲ್ಲಿ ಇಷ್ಟ ಮಾಡ್ಬೋದು ಅಂತ
ಇದು ಮಾಡಿದ್ರು ಮೈ ಮೇಲೆ ಬರುತ್ತೆ ಸರ್. ತಪ್ಪು ತಿಳ್ಕೊಬೇಡ್ರಿ.
ಇಲ್ಲ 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 ಇಲ್ಲ, ಲಿಟರಲಿ
ಹಾ, ಸರ್. ಹಾ, ಸರ್. ಸರ್, ಇರ್ಲಿ ಸರ್, ಹಾ, ಸರ್.
ಇಲ್ಲ, ನಿಮ್ ಪ್ರಾಬ್ಲಮ್ ಕ್ಲೀನ್ ಆಗಿ ಅರ್ಥ ಆಗ್ಬೇಕು ನೀವು. ಅಂತ ನಾಳೆ ಹೇಗಿದ್ರು ನಾನು ಮೀಟಿಂಗ್ ತಗೋತೀನಿ. ಅಲ್ಲಿ ನಿಮ್ದು ಏನೇನ್ ಪ್ರಾಬ್ಲಮ್ ಇದೆ ಎಲ್ಲ ಬರ್ಕೊಂಡು ಬಂದು ಅಂದ್ರೆ ನಾನು ಮೇಲಿನವ್ರಿಗೆ ಕಳಿಸ್ತೀನಿ, ಅಲ್ಲಿ ಮಾತಾಡ್ತೀನಿ. ಯಾಕೆ ಈ ಹಾಸ್ಟೆಲ್ಗೆ ಯಾಕೆ ರೈಸ್ ಸಿಗಲ್ಲ, ಆ ಹಾಸ್ಟೆಲ್ಗೆ ಯಾಕೆ ಸಿಗ್ತದೆ, ಬೇರೆ ಕಡೆ ಯಾಕೆ ಸಿಗ್ತದೆ ಅಂತ ಸೊಲ್ಯೂಷನ್ ಬೇಕಲ್ಲ. ಆಮೇಲೆ ಮೆನು ಗಿನು ಏನಿದೆ ನಾನು ಡೀಟೇಲ್ ಆಗಿ ಎ ಟು ಜೆಡ್ ನಾಳೆ ಮೀಟಿಂಗ್ನಲ್ಲಿ ಹೇಳ್ತೀನಿ. ಬಟ್ ಇದು ಅಂತೂ
ಡೀಟೇಲ್ಸ್ ಕೊಡ್ತಾರೆ ನಮ್ಮ Bidar ರಿಪೋರ್ಟರ್ ಶಿವಯ್ಯ ಮಠಪತಿ. ಶಿವಯ್ಯ, ಏನು ಸಮಸ್ಯೆ ಆಗ್ತಾ ಇದೆ ಅಲ್ಲಿ? ವಿದ್ಯಾರ್ಥಿಗಳು ಏನು ಹೇಳಿದ್ರು? ವಿದ್ಯಾರ್ಥಿಗಳು ಯಾರ ಬಳಿ, ಯಾವ ಅಧಿಕಾರಿ ಬಳಿ ಹೋಗಿದ್ರು, ಏನೇನಾಯಿತು?
ರಾಮ್, ಇಲ್ಲಿ ಬೀದರ್ನಲ್ಲಿ ಏನು ದೇವರು ಕೊಟ್ಟರು ಪೂಜಾರಿ ಕೊಡಲ್ಲ ಅನ್ನೋ ಹಾಗೆ ಸರ್ಕಾರದಿಂದ ಅನೇಕ ಸವಲತ್ತುಗಳಿದ್ರು ಕೂಡ ಅದಕ್ಕೆ ವ್ಯವಸ್ಥಿತವಾಗಿ ಸಂಬಂಧಪಟ್ಟವರಿಗೆ ಅದನ್ನ ತಲುಪಿಸಲು ಇಲ್ಲಿನ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ನಿಷ್ಕಾಳಜಿತನ ತೋರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಪ್ರಮುಖವಾಗಿ Bidar ಜಿಲ್ಲೆಯ ಔರಾದ್ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂತಹ ಏನು ಆ ಮೆಟ್ರಿಕ್ ನಂತರದ ಬಾಲಕರ ಅಂಬೇಡ್ಕರ್ ವಸತಿ ನಿಲಯ ಇದೆಯಲ್ಲ, ಇಲ್ಲಿ ಸಾಕಷ್ಟು ಒಂದು ಅವ್ಯವಸ್ಥೆಯ ಆಗರ ಆಗಿದೆ ಅಂತಾನೆ ಹೇಳ್ಬೋದು. ಅಲ್ಲಿ ಪಾಪ ಮಕ್ಕಳು ಅಲ್ಲಿ ಊಟ ಮಾಡ್ಲಿಕ್ಕೆ ಕೂಡ ಅಲ್ಲಿ ಆ ಊಟದಲ್ಲಿ ಕರೆಕ್ಟ್ ಆಗಿ ತರಕಾರಿ ಹಾಕಲ್ಲ, ಅಲ್ಲಿ ಉಪ್ಪಿರಲ್ಲ, ಖಾರ ಇರಲ್ಲ ಅನ್ನೋ ಮಾತು ಹೇಳ್ತಾ ಇದ್ದಾರೆ ಅಂತಂದ್ರೆ ಸಾಕಷ್ಟು ಒಂದು ಬೇಸರದ ಸಂಗತಿ. ಮತ್ತು ಏನು ಅಲ್ಲಿ ಸ್ಥಳಕ್ಕೆ ತಹಶೀಲ್ದಾರ್ ಆಗಿರುವಂತಹ ಮಹೇಶ್ ಪಾಟೀಲ್ ಅವರು, ಔರಾದ್ ತಹಶೀಲ್ದಾರ್ ಅವರು ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅಲ್ಲಿ ವಿದ್ಯಾರ್ಥಿಗಳು ಅಳಲನ್ನ ತೋಡ್ಕೊಂಡಿದ್ದಾರೆ. ಯಾವ ರೀತಿ ಅಂತಂದ್ರೆ ಅಲ್ಲಿ ವ್ಯವಸ್ಥಿತವಾಗಿ ಕುಡಿಯುವ ಶುದ್ಧ ಕುಡಿಯುವ ನೀರು ಕೂಡ ಅಲ್ಲಿ ಇಲ್ಲ ಅನ್ನೋ ಮಾತುಗಳು ಅಲ್ಲಿನ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಅದಲ್ಲದೆ ಡೈಲಿ ಏನು ತರಕಾರಿ ಕೂಡ ಸರ್ಕಾರ ಕಡೆಯಿಂದ ಒಳ್ಳೆ ಪೌಷ್ಟಿಕಾಂಶ ಆಹಾರ ಮಕ್ಕಳಿಗೆ ಸಿಗ್ಲಿ ಅನ್ನೋ ಉದ್ದೇಶದಿಂದ ಸಾಕಷ್ಟು ಒಂದು ಯೋಜನೆಗಳಿದಾವೆ. ಆದ್ರೆ ಅಲ್ಲಿರುವಂತಹ ಹಾಸ್ಟೆಲ್ ಮಕ್ಕಳಿಗೆ ಒಳ್ಳೆ ರೀತಿಯ ಒಂದು ಊಟ ಸಿಗ್ತಿಲ್ಲ, ತರಕಾರಿ ಊಟದಲ್ಲಿ ತರಕಾರಿನೇ ಹಾಕಲ್ಲ, ಒಂದೊಂದ್ಸರಿ ಖಾರನೇ ಹಾಕಲ್ಲ ಅನ್ನೋ ಮಾತು ಅಲ್ಲಿನ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಈಗಾಗಲೇ ಏನು ತಹಶೀಲ್ದಾರ್ ಮಹೇಶ್ ಪಾಟೀಲ್ ಅಲ್ಲಿ ಭೇಟಿ ನೀಡಿದ್ದಾರೆ. ಅವರೆದುರು ಕೂಡ ವಿದ್ಯಾರ್ಥಿಗಳು ಎಲ್ಲ ಅವ್ರಿಗೆ ಏನೇನ್ ಸಮಸ್ಯೆ ಆಗ್ತಿದೆ, ಅಲ್ಲಿ ಲೈಟು ಒಂದೊಂದ್ಸರಿ ಲೈಟೇ ಇರಲ್ವಂತೆ, ಮತ್ತೆ ಅಲ್ಲಿ ಬೆಡ್ಶೀಟ್ ಕೂಡ ಕರೆಕ್ಟ್ ಆಗಿಲ್ಲ, ಕುಡಿಯುವ ನೀರಿನ ಸಮಸ್ಯೆ ಇದೆ, ಊಟದ ವ್ಯವಸ್ಥೆ ಸಮಸ್ಯೆ ಇದೆ, ಒಟ್ನಲ್ಲಿ ಅಲ್ಲಿ ಸಮಸ್ಯೆದ ಆಗರ ಆಗಿರುವಂತದ್ದು. ಈಗಾಗಲೇ ತಹಶೀಲ್ದಾರ್ ಅವರು ಭೇಟಿ ನೀಡಿದ್ದಾರೆ, ಅವರು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಏಳು ದಿನ ಒಳಗಡೆ ಎಲ್ಲಾ ರೀತಿಯ ಒಂದು ಸಮಸ್ಯೆ ಬಗೆಹರಿಸಿದರೆ ಕ್ರಮ ಕೈಗೊಳ್ತೀವಿ ಅಂತಹ ಏನು ಅವರ ತಹಶೀಲ್ದಾರ್ ಮಹೇಶ್ ಪಾಟೀಲ್ ಅವರು ಹೇಳಿರುವಂತದ್ದು. ಮಕ್ಕಳು ಕೂಡ ಆ ಒಂದು ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಅವರು ಕೂಡ ಶಾಂತ ಆಗಿದ್ದಾರೆ. ಒಟ್ನಲ್ಲಿ ಏನು ಕಾದ್ ನೋಡ್ಬೇಕು ರಾಮ್, ಇದು ಯಾವ ರೀತಿ ಒಂದು ಸುಧಾರಣೆ ತರ್ತಾರೆ ಈ ಒಂದು ವ್ಯವಸ್ಥೆಯನ್ನ ಅನ್ನೋದ್ ಕುರಿತು ಈಗ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕು. ಏಳು ದಿನದವರೆಗೆ ಒಂದು ಸಮಯನ್ನ ಕೊಟ್ಟಿರುವಂತದ್ದು Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ.